ಮನೇಲಿ ಕೂತು ಯಾರಾದರೂ ಹೆಣ್ಮಕ್ಳು ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋರು ಎಷ್ಟು ಜನ ಇರ್ತಾರೆ, ಹಾಗೆ ಅದನ್ನು ಬೈಯೋರು ಅಥವಾ ಅದನ್ನು ಸಹಿಸದೇ ಇರೋರು ಕೂಡ ಅಷ್ಟೇ ಜನ ಇರ್ತಾರೆ. ಆದರೆ ಒಂದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ದುರಾಸೆ ಅಥವಾ ಕೆಲವೊಬ್ಬರು ಬಳಸಿರುವಂತಹ ಪದಗಳಿಗೆ ಅರ್ಥನೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಒಂದು ಕೆಲಸ ಮಾಡಿದ್ರೇ ಗೊತ್ತಾಗೋದು ಆ ಕಷ್ಟ ಏನು, ಹೇಗಿರುತ್ತೆ ಅಂತ. ಯಾವುದೇ ಬಿ ಅಂದರೆ ಬಿಸ್ನೆಸ್ ಮಾಡಬೇಕು ಅಂದರೆ ಅದನ್ನು ಮಾಡಿದ್ರೇ ಗೊತ್ತಾಗೋದು ಅದರಲ್ಲಿ ಎಷ್ಟು ಲಾಭ ಇರುತ್ತೆ, ಎಷ್ಟು ನಷ್ಟ ಇರುತ್ತೆ, ಜೊತೆಗೆ ಏನೇನೆಲ್ಲ ಕಷ್ಟಗಳು ಬರುತ್ತೆ, ಇದೆಲ್ಲ ಯಾಕೆ ಮಾಡಬೇಕು ಅನ್ನೋದು ಕೂಡ ಕೆಲವೊಂದು ಟೈಮಲ್ಲಿ ಯೋಚನೆನೂ ಬರುತ್ತೆ. ಆದರೆ ನಮಗೆ ಕೂತು ತಿನ್ನೋದು ಅಷ್ಟು ಮನಸ್ಸಿಗೆ ಒಪ್ಪೋದಿಲ್ಲ. ನನಗೂ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಈಗ ನಂಗೆ ತುಂಬಾ ಟೈಮು ಬಿಡುವು ಅಂತ ನನಗೆ ಸಿಕ್ಕಿದೆ. ಈ ಒಂದು ಟೈಮನ್ನು ಒಳ್ಳೆ ರೀತಿಯಾಗಿ ಬಳಸ್ಕೋಬೇಕು. ಜೊತೆಗೆ ಆದಷ್ಟು ಒಳ್ಳೆ ಪ್ರಾಡಕ್ಟ್ನ ಬಳಸಿ ಒಂದು ಅಚ್ಚುಕಟ್ಟಾಗಿ ನೀಟಾಗಿ ನಾಲ್ಕು ಜನಕ್ಕೆ ಒಳ್ಳೆ ರೀತಿಯಾಗಿ ಒಂದು ಫುಡ್ ಹೋಗಬೇಕು ಅಂತ ಯೋಚನೆ ಮಾಡ್ತೀನಿ ಹೊರತು ಏನೋ ನನಗೆ ಬಂದಷ್ಟು ಬರಲಿ ಹೋದಷ್ಟು ಇರಲಿ, ಅಥವಾ ನಿಮಗೆ ಕಡಿಮೆ ರೇಟಿಗೆ ಕೊಟ್ಟು ನಾನು ಚೀಪ್ ಕ್ವಾಲಿಟಿ ಚೀಪ್ ಕ್ವಾಲಿಟಿ ತೊಗೊಂಬಂದು ನಾನು ಏನಾದರೂ ನಿಮಗೆ ಕೊಡ್ತಾಯಿದ್ರೆ ನೀವು ಹೇಳ್ದಂಗೆ ಬೆಲೆನ ಕಡಿಮೆ ಮಾಡಿ ಕೊಡ್ಬೋದು. ಬಟ್ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಕೊರಿಯರ್ ಮಾಡೋದು ನಿಮ್ಮ ಊರು ನಿಮ್ಮ ಎಲ್ಲಿರುತ್ತೆ ಆ ಒಂದು ಪ್ಲೇಸಿಗೆ ನೀವು ಇರೋ ಕಡೆ ನಾವು ಪ್ರತಿಯೊಂದು ಅಕ್ಕಿಯಿಂದನೂ ತೊಳೆದು ಎಲ್ಲನೂ ಕೂಡ ಅದನ್ನು ಒಣಗಿಸಿ ಮೂರ್ನಾಲ್ಕು ದಿನ ಟೈಮ್ ತೊಗೊಂಡು ಗ್ಯಾಸ್ ಮುಂದೆ ಕೂತು ಹುರಿದು ಅದನ್ನು ಆನಂತರ ಹಿಟ್ಟು ಮಾಡಿಸಿ ಅದನ್ನು ಜರಡಿ ಹಿಡಿದು ಪ್ಯಾಕ್ ಮಾಡಿ ನಾವು ಕೊಡಬೇಕು ಅಂದರೆ ಎಷ್ಟು ಟೈಮ್ ತೊಗೊಳುತ್ತೆ ಅಂತ. ಬಟ್ ಅದನ್ನು ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ಒಂಥರ ನನಗೆ ಈ ವಿಚಾರ ಇವತ್ತು ಹೇಳ್ಕೊಳ್ಳೋ ಮನಸ್ಸಿರಲಿಲ್ಲ, ಬಟ್ ಇವತ್ತು ಮಾತಾಡಲೇಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದೀನಿ.
ಆಯಿತು, ಮುದ್ದಾಡಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇವಾಗಲೇ ಶುರು ಮಾಡ್ತಾ ಇರೋದು. ಮೂರು ದಿನ ಹತ್ತತ್ರ ಆಯಿತು ವ್ಲಾಗೇ ಮಾಡಿಲ್ಲ, ಅಷ್ಟು ಬ್ಯುಸಿ.
ಯಾಕವ್ವ ನೀನು ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಮಾಡ್ಕೊಂಡು
ಕೋಡ್ಬಳೆ ಇಲ್ಲ, ಕೋಡ್ಬಳೆ ಮಾಡಿಲ್ಲ ನಾನು, ಬರೀ ಚೊಕ್ಲಿ
ಚಕ್ಲಿ ನಿಪ್ಪಟ್ಟು ಮಾಡ್ತಾ ಇದ್ದಿ. ಅಯ್ಯೋ, ಕೆನ್ನೆ ಮೇಲೆ ಬಟ್ಟು ಯಾವಾಗಲೂ ಬಟ್ಟು ಮಾತ್ರ ಕೆನ್ನೆ ಮೇಲೆ ಕೊಂಟೋಯ್ತದೆ ಡಿಷ್ಟಿಗೆ.
ಕೆಲಸ ಅಷ್ಟು.
ಕಪ್ಪು ದೃಷ್ಟಿ ಬಟ್ಟು ಆಕೆ ಕೆಂಪು ದೃಷ್ಟಿ ಬಟ್ಟು.
ಹ್ಞೂ, ಕೆಂಪು ಗಿಷ್ಟಿ ಬಟ್ಟು ಆಗೋಯ್ತದೆ, ಏನು ಮಾಡೋದು?
ಎಷ್ಟು ದಿನ ಆಯಿತು ನಮ್ಮ ಅಮ್ಮನ ನೋಡಿ ಅನಿಸ್ತೈತೆ. ಆಯ್ತಲ್ಲ, ಒಂದು ಹದಿನೈದು ದಿನ ಆಯ್ತಾ?
ಹಾಂ, ಯಾಕೆ ಹೇಳ್ಬಿಡು, ಇಲ್ಲ ಕಡೆ ಸುಮ್ಮನಿರವ.
ಹ್ಮ್ ಆಯ್ತು.
ಲಾಸ್ಟ್ ವೀಕ್ ಯಾವಾಗಲೋ ಬಂದಿದೆ,
ಮೊನ್ನೆ ಯಾವಾಗ ಬಂದಿರ್ಲಿಲ್ವೇ?
ಯಾವಾಗಲೋ ಬಂದಿದೆ ಒಟ್ನಲ್ಲಿ.
ಬಂದು ಹಾಂ,
ಹೋದ ವಾರ ಯಾವಾಗಲೋ ಬಂದು ಒಂದು ವಾರ ಆಗಿತ್ತು ಅಂತ ಅನಿಸುತ್ತೆ
ನಾವು ನೋಡ ಆಗಿತ್ತು ಹದಿನೈದು ದಿನ.
ನೀವು ನೋಡಿ ಹದಿನೈದು ದಿನ ಆಗೋಯ್ತು.
ನಾನು ಬಂದಿದ್ದು. ಈಗ ನಮ್ಮ ಅಮ್ಮಂಗೆ ಫಸ್ಟು ಟೇಸ್ಟ್ ಕೊಡೋಕ್ಕೆ. ಟೇಸ್ಟ್ ನೋಡಮ್ಮ ಹೆಂಗಿದೆ, ಇಷ್ಟೇ ಉಳ್ದಿರೋದು, ತಿಂದು ತಿಂದು ಖಾಲಿ ಮಾಡಿ ಇಷ್ಟು ಉಳಿಸಿದ್ದೀವಿ.
ನೋಡ್ತಾ ಇದ್ರೆ ಚೆನ್ನಾಗಿ ಕಾಣ್ತಾವಲ್ಲ ಬಿಡು.
ನೋಡಿದ ತಕ್ಷಣ ಹೇಳ್ಬಾರ್ದು, ತಿಂದು ಹೇಳಬೇಕು.
ಏನಿಲ್ಲ, ನೋಡ್ದಾಗ್ಲೇ ಸ್ಮೂತ್ ಆಗವೆ, ಚೆನ್ನಾಗವೆ.
ರಿಯಲ್ ಫ್ಯಾಕ್ಟ್,
ನೋಡಿದ್ರೆ ಗೊತ್ತಾಯ್ತಾ ಅದೇ ಗಟ್ಟಿ ಇದ್ರೆ ಇಲ್ಲ ಚೆನ್ನಾಗದೆ ಕಾಣ್ತಾ, ನೋಡಿದ್ರೆ ಗೊತ್ತಾಗ್ಬಿಡ್ತಾ ಅದೇ.
ರಿಯಲ್ ಫ್ಯಾಕ್ಟ್. ಅದು ನಾನು ವಿಡಿಯೋ ಮಾಡಬೇಕಾದ್ರೆ ಒಂದೇನೆಂದರೆ ಆವಾಗಲೇ ಮಾಡಿಬಿಟ್ಟು ಆಗಲೇ ನಾನು ನಿಮಗೆ ತೋರಿಸಿದ್ದಂಥದ್ದು ನಿಪ್ಪಟ್ಟು.
ನಾವೇನು ಗೊತ್ತಾ, ಅಮ್ಮ ನೆನ್ನೆ ರಾತ್ರಿ ಒಬ್ಬ ಮಾಡಿ ಕರ್ಬಿಟ್ಟು ಕರ್ಬಿಟ್ಟಿಟ್ರಾ
ಸೂಪರ್ ಆಗದೆ, ಏನು ಸೂಪರ್ ಆಗದೆ,
ಎಷ್ಟು ಗಂಟೆಗೆ ಗೊತ್ತಾ? ರಾತ್ರಿ ಟ್ವೆಲ್ ತರ್ಟಿಯಲ್ಲಿ ವಿಡಿಯೋ ಮಾಡಿದ್ದೀನಿ ನಾನು ನಿಪ್ಪಟ್ಟು ಮಾಡಿ.
ಆಯಿತಾ. ನಾವು ಬೆಳಗ್ಗೆ ಅದು ನೀರು ಕುಡಿದಂಗೆ ನಿಪ್ಪಟ್ಟು ತಿಂತಾ ಇದ್ವಿ.
ಸೂಪರ್ ಆಗದೆ ತಾಯಿ,
ರಿಯಲಾಗಿ ಹೇಳು, ಕರೆಕ್ಟಾಗಿ ಹೇಳುಮ್ಮ, ಹೆಂಗಿದೆ ಹಾಗೆ ಓಪನ್ ಆಗಿ ಹೇಳುಮ್ಮ.
ನಿಜವಾಗ್ಲೂ.
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳು.
ಅಯ್ಯೇ ಓಪನ್ ಆಗಿ ಹೇಳ್ತೀನಿ ನಾನು, ಮುಚ್ಕೊಂಡು ಹೇಳಾರೆ ಯಾರಾರ?
ನಿನ್ನ ಮಗಳು ಮಾಡಿದ್ ಅಲ್ಲ, ಮಗಳು ಮಾಡಿದ್ದು ಅಂತ,
ನಿಪ್ಪಟ್ಟು ನೋಡವ ಓಪನ್ ಆಗಿ ತೋರಿಸ್ತಾ ಇದ್ದೀನಿ.
ಮಗಳು ಮಾಡಿರೋದು ಅಂತ.
ನಿಪ್ಪಟ್ಟು ಅಲ್ಲಿಲ್ದೋದವರು ಬಾಯಿಗೆ ಹಾಕೊಂಡ್ರೆ ಕರ್ಗೋಯ್ತದೆ. ಓಪನ್ ಆಗಿ ಹೇಳ್ತಾ ಇರೋದು ಇದು
ಅದಕ್ಕೆ ನಾನು ಅಕ್ಸೆಪ್ಟಬಲ್.
ಟೇಸ್ಟು, ರುಚಿ ಒಂದು ಸ್ವಲ್ಪನೂ ಕೂಡ ಮೈದಾ ಬಳಸಿಲ್ಲ, ಬರೀ ಅಕ್ಕಿ, ಬೇಳೆ ಇದರಿಂದನೇ ಹಾಕಿ ಮಾಡಿರೋವಂಥದ್ದು.
ಮತ್ತೆ ನಿಜ. ಸಖತ್ತಾಗದೆ ಕಾಣ್ತಾ, ಏನು ಇಷ್ಟು ಸ್ಮೂತ್ ಆಗವಲ್ಲ, ಸೂಪರ್ ಆಗವೆ.
ಚಕ್ಲಿ ಚಾಕಾಲಿ ಚಾಕಾಲಿ
ಚಕ್ಲಿ
ನಿನ್ನ ತಾತನ್ಗಂತೂ ಕೊಟ್ಬಿಟ್ರೆ ನನಗೊಂದು ಕೊಡಲ್ಲ, ಮೆತ್ತಗೆ ಹೊಂಟೋಯ್ತವೆ.
ನಮ್ಮ ಅಪ್ಪಂಗೆ ಭಾಳ ಇಷ್ಟ, ಅದನ್ನೇ ಹೇಳಕ್ ಬಂದೆ. ಫುಲ್ ಖಾಲಿ
ಬಾಯಿ ಮಡಗ್ ಮಡಗವ ನಿಮ್ಮ ತಾತನ್ಗಿರ್ಲಿ.
ಖಾರ ಉಪ್ಪು ಎಲ್ಲ ಚಕ್ಲಿ
ಹ್ಞೂ ಮಡಗವ ನಿಮ್ಮ ತಾತನ್ಗೇನೆ.
ತೆಗಿ, ಬಾಕ್ಸ್ ತೆಗಿದು.
ಚಕ್ಲಿನೂ ಚೆನ್ನಾಗಬ್ಬಿಡು, ನೋಡ್ದಾಗ್ಲೇ ಹೇಳಿ ನಾನು ಸಖತ್ತಾಗವಿ ಅಂತ.
ತಿಂದೆ ಹೇಳಮ್ಮ, ಕಾಯ್ತಾ ಇದ್ದೀನಿ. ವಿಡಿಯೋ ಫೋನ್ ಮಾಡಿ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ನೋಡಿ ಹಿಂಗೆ.
ಸೂಪರು, ಏನು
ಕರುಮ್ ಕುರುಮ್ ಅಂತಿದ್ಯಾ, ಕಟುಮ್ ಕುಟುಂಬ ಅಂತಿದ್ಯಾ?
ಸ್ಮೂತ್ ಆಗದೆ, ಟೇಸ್ಟಾಗೂ ಅದೇ, ಚೆನ್ನಾಗದೆ.
ಹಾಂ ಹಾಂ ಚಕ್ಲಿ ಚಕ್ಲಿ ಟೇಸ್ಟು, ನಿಪ್ಪಟ್ಟು ನಿಪ್ಪಟ್ಟು ಟೇಸ್ಟ್ ಇದೆಯಾ?
ಹ್ಞೂ ಹ್ಞೂ ಮಕ್ಕಳು ಕೊಟ್ಟರು ಹಂಗೆ ಬಾಯಿಗೆ ಹಾಕೊಂಡು ತಿನ್ಕೋತವೆ.
ಚೆನ್ನಾಗಿದೆ ಎರಡು ಟೇಸ್ಟು, ಎರಡು ಸೂಪರ್ ಆಗಿದೆಯಾ?
ಚೆನ್ನಾಗದೆ ಕಾಣ್ತಾಯಿ, ಸೂಪರಾಗಿ ಮಾಡ್ತೀಯಲ್ಲವ.
ತಿನ್ನಮ್ಮ, ನಾನು ತಿನ್ಕೊಂಡು ನಾವು ನಿನ್ನೆಯಿಂದ ತಿಂದು ತಿಂದು ನಮ್ಮ ಅಮ್ಮಂಗೆ ತೊಗೊಂಡಿರೋದು ಅಷ್ಟೇ ವಿಜಯ, ಅದು ಕಲೆಗೆ ಹೋಗುತ್ತೆ. ಲಾಸ್ಟ್ ಟೈಮ್ ಹಿಂಗೆ ಕಜಾಯ ಮಾಡಿಬಿಟ್ಟು ತರೋಣ ತರ ಅನ್ಕೊಂಡು ಖಾಲಿನೇ ಆಗೋಯ್ತು. ಹ್ಞೂ ತರೋಕೆ ಆಗಿಲ್ಲ ನಮ್ಮ ಅಮ್ಮಂಗೆ.
ಅಲ್ಲಿ ಮಗನೇ, ಅಯ್ಯೋ ನನ್ನ ಮಗುವ ನೋಡು, ಕಾಯ್ತಾ ಅದ್ಯಾ,
ಹ್ಞೂ
ಕಾಯ್ತಾ ಅದೇ ಅದು.
ಅದಕ್ಕೆ ನಿಜಾಗ್ಲೂ ಇನ್ನೇನಾದರೂ ಇಟ್ಟು, ಯಾಕಂದರೆ ಎಲ್ಲರದು ಬಾಯಿ ರುಚಿ ಒಂದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇಲ್ಲ ತಾಯಿ,
ನಾವು ಮಾಡಿದ್ದು ನಮಗೆ ಸರಿ ಇರುತ್ತೆ.
ಚೆನ್ನಾಗದೆ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ, ಸೂಪರಾಗದೆ, ಸ್ಮೂತ್ ಇದೆ. ಏನು ಸ್ಮೂತ್ ಇದೆ ನೋಡಿದ್ರೆ ಒಂದೂ ಇದಾಗಿಲ್ಲ, ಅಷ್ಟು ಸ್ಮೂತ್ ಬಂದದಲ್ಲ ನೋಡು, ಮುರ್ಕೊಂಡಿಲ್ಲ ಏನಿಲ್ಲ.
ಅಕ್ಕಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಮಾಡಿರೋ ಅಂಥದ್ದು.
ತೊಳೆದು ಹಾರಾಕ್ಬಿಟ್ಟು ನಳ್ಳೆಲೆ ಒಣಗ ಹಾರಾಕ್ಬೇಕು, ಬಿಸಿಲಿಗೆ ಹಾಕ್ಬಾರ್ದು.
ಒಂದು ಅದಕ್ಕೆ ಟೈಮ್
ಹ್ಞೂ ಹ್ಞೂ
ನೆರಳಲ್ಲೇ ಒಣಗಿಸಿ ಅದನ್ನು ಫುಲ್ಲು ಮಾಡಿರೋದು.
ಸೂಪರ್ ಆಗದೆ ತಾಯಿ, ಚೆನ್ನಾಗದೆ ಬಿಡವ.
ಹ್ಞೂ
ನಾನು ಇನ್ಮೇಲೆ ಅಂಗಡಿಗೆ ಇವನೇ ಇಟ್ಟುಬಿಡ್ತೀನಿ ಕಣೆ.
ಅದೊಂದೇ
ನಾನು ಬೆಳಗ್ಗೆ ತಾನೇ ಹೇಳ್ದೆ, ಕೇಳಿ ಅಮ್ಮ
ಹ್ಞೂ ಸಖತ್ತಾಗದೆ.
ಅದೊಂದೇ ಈಗಲೇ ಈಗಲೇ ಜನಗಳು ನನಗೆ
ನಿಪ್ಪಟ್ಟು ಚಕ್ಲಿ ಎಲ್ಲ ಮಾಡಿ ಮಾಡಿ ಇಡಮ್ಮ ಅಂತ.
ಹೌದು.
ಅತಿ ಆಸೆ ಜಾಸ್ತಿ ಆಗಿದೆ, ದುರಾಸೆ ಜಾಸ್ತಿ ಆಗಿದೆ ಅಂತ ಕಮೆಂಟ್ ಹಾಕ್ತಿದ್ದಾರೆ. ನೋಡಿ, ನಮ್ಮ ಅಪ್ಪ ಅಮ್ಮ ದುಡಿಯೋದು ಅವ್ರು ದುಡಿಯೋದು ಅವ್ರ ಜೀವನಕ್ಕೆ, ನಾವು ದುಡಿಯೋದು ನಮ್ಮ ಜೀವನಕ್ಕೆ. ನಮ್ಮ ತಂದೆ ತಾಯಿಗೆ ಏನಾದರೂ ಆಯಿತು ಅಂದರೆ ನಮ್ಮ ದುಡ್ಡಲ್ಲಿ ನಮ್ಮ ಅಪ್ಪ ಅಮ್ಮನ ತೋರಿಸ್ಬೇಕು ಅನ್ನೋಂಗೆ ನಾವು ಇರಬೇಕೇ ಹೊರತು ಅವ್ರು ದುಡ್ದಿದ್ದಾರೆ ಬಿಡೋ ಕೂತ್ಕೊಂಡು ತಿನ್ನೋಣ ಅಥವಾ ಅವ್ರಿಗೂ ಅಮ್ಮ ನಿನ್ನ ಹತ್ರ ದುಡಿದೆಲ್ಲ ತೋರಿಸ್ಕೊ ಅನ್ನೋದು ನನ್ನ ಬುದ್ಧಿ ಅಲ್ಲ. ಅದಕ್ಕೆ ಹೆಂಗೆಲ್ಲ ಜನಗಳು ದುರಾಸೆ, ಅತಿ ಆಸೆ, ನಿಮ್ಮ ಅಪ್ಪ ಅಮ್ಮ ದುಡ್ದಿದ್ದಾರೆ ನಿನ್ಗೆ ಇನ್ನೂ ಬೇಕು ಅನ್ನೋದು. ಯಪ್ಪ, ನನಗಂತೂ ನಾನು ಕಷ್ಟಪಟ್ಟು ದುಡಿತಾ ಇರೋದು, ಇಲ್ಲಿ ಯಾವುದು ಏನು ಬಿಟ್ಟಿಯಿಂದ ಬರೋದಿಲ್ಲ. ಒಂದು ಪ್ರಾಡಕ್ಟ್ ನಾವು ಮಾಡಬೇಕು ಅಂತಂದರೆ ಅದಕ್ಕೆ ಟೈಮು, ದಿನಗಳು, ಅದಕ್ಕೆ ನೀರು, ಕರೆಂಟ್ ಬಿಲ್ಲು, ಎಷ್ಟು ಖರ್ಚಿರುತ್ತೆ.
ನೀರು ಕರೆಂಟ್ ಬಿಲ್ ಎಲ್ಲ ನಿನ್ನ ಶ್ರಮ ಫಸ್ಟ್ ಅದನ್ನ ಹೇಳು, ನಿನ್ನ ಶ್ರಮ ಎಷ್ಟಿರುತ್ತೆ
ಆ ಅದು ಹಿಟ್ಟು ಜರಡಿ ಹಿಡಿಯೋಂಥದ್ದು ಹಿಟ್ಟು ನಮ್ಮ ಮುಖ ಮೂತಿ ಮೈ ಎಲ್ಲ ಕಡೆ ಹಿಟ್ಟಿರುತ್ತೆ. ಅದು ಜರಡಿ ಹಿಡ್ದವ್ರಿಗೆ ಗೊತ್ತಿರುತ್ತೆ ಹಿಟ್ಟು. ನಿಮ್ಗೆ ಕೊಡುವಂಥ ಪ್ರತಿ ಒಂದೊಂದು ಹಿಟ್ಟಿನ ಪ್ರಾಡಕ್ಟು ಕೂಡ ಜರಡಿ ಹಿಡ್ದು.
ಅದಕ್ಕಲ್ಲ ತೊಳಿಬೇಕಾ, ಜಾಲ್ಸ್ ಇದು ನೀರು ಸೋರಾಕ್ಬೇಕಾ, ಅದನ್ನ ನಳ್ಳೆಲೆ ಒಣಗಿಸ್ಬೇಕಾ, ಅದಾಯ್ತಾ?
ಹಾ ಹ್ಮ್
ಅದು ಮೂರು ದಿನ ನಳ್ಳೆಲೆ ಒಣಗಿಸಿ ಬೀಸ್ಕೊಬಂದು ಜಲ್ರಿ ಆಡಿ ಅದ ಯಾವುದೂ ಇಲ್ಲ, ಸೊಂಟ ಎಲ್ಲ ನೋವು.
ಮಗಚ್ತಾ
ಇಷ್ಟು ಅದ ಇಷ್ಟು ಸ್ಮೂತಾಗ ಹಿಟ್ಟಿಗೆ ಅದ ಬೇಕಲ್ಲ, ಅದು ಹೇಳ್ತಾ ಇರೋದು ಅದ ಬೇಕಲ್ಲವ, ಅದ ಇದ್ರೆ ತಾನೇ ಅದ ಬೇಕಲ್ಲ ಹಿಟ್ಟು ಈ ಥರ ಚೆನ್ನಾಗತ್ತೆ.
ಅದಕ್ಕೆ ಉದ್ದಿನ ಬೇಳೆ ಆಗ್ಬೋದು, ಹೆಸರು ಬೇಳೆ ಆಗ್ಬೋದು, ಅದಕ್ಕೆ ಬೇಕಾಗಿರುವಂಥ ಮೆಣಸಿನ್ಕಾಯಿ, ಎಳ್ಳು, ಹುರ್ಗಡ್ಲೆ, ಜೀರಿಗೆ, ಇದೆಲ್ಲನೂ ಯಾವುದೋ ಲೋಕಲ್ ಚೀಪಾಗಿ ಸಿಗುತ್ತೆ.
ಏ ನೆಕ್ಸ್ಟ್ ತಾಯಿ,
ಆರಕ್ಕೆ ಮೂರು ಅನ್ನಂಗೆ ನಾಲ್ಕು ಜನಕ್ಕೆ ಅಯ್ಯೋ ನನಗೇನೋ ದುಡ್ಡು ಬಂದರೆ ಸಾಕು ಅನ್ನೋ ಥರ ಹೋಗ್ಬಿಟ್ಟು ಎಲ್ಲೋ ಒಂದು ಚೀಪಾಗಿ ತರೋ ಅಂಥದ್ದಲ್ಲ. ನಾನು ಇವತ್ತಿಗೂ ನಾನು ಹೋಗಿ ಯಾವುದೇ ಶಾಪಿಂದ ನಾನು ತರೋದಿಲ್ಲ. ನಮ್ಮ ಮನೆಯವ್ರ ಫ್ರೆಂಡೇ ಇದ್ದಾರೆ, ಅವರಿಗೆ ಜಸ್ಟ್ ನಾನು ಲೀಸ್ಟ್ ಕಳಿಸ್ತೀನಿ ಅಷ್ಟೇ. ನಾನು ಯಾವಾಗಲೂ ಹೇಳೋದು ಒಂದೇ, ಫೈನ್ ಕ್ವಾಲಿಟಿ ಕೊಡಿ ಅಂತ. ಅವರು ಬಾದಾಮಿನೂ ಕೂಡ ಹೇಳ್ತಿರ್ತಾರೆ, ನೀವೆಲ್ಲ ಕಡಿಮೆ ರೇಟು ಅಂತ ಹೇಳಿ ಬಾದಾಮಿ ತೊಗೊತೀರಾ, ಆದರೆ ಆ ಬಾದಾಮಿಯಲ್ಲಿ ಎಣ್ಣೆ ಅಂಶ ತೆಗ್ದಿರೋ ಅಂಥದ್ದು ಕೊಡ್ತಾರೆ. ನಿಮಗೆ ರೇಟ್ ಜಾಸ್ತಿ ಆಯಿತು ಅಯ್ಯೋ ಬೇಡ ಅಂತ ಅಂತೀರಾ, ಅದರಲ್ಲಿ ನಿಮಗೆ ಆ ಬಾದಾಮಿಯಲ್ಲಿ ಇರಬೇಕಾಗಿರುವಂಥ ಅಂಶಗಳು ಅದರಲ್ಲಿ ಇರುತ್ತೆ. ಅದನ್ನು ಗಮನ ಗಮನ ಕೊಡೋದಿಲ್ಲ ಜನ. ನಾನು ಇವಾಗ ಬಾದಾಮಿ ತರಿಸೋದು ಅದನ್ನೇ ಹೇಳ್ತೀನಲ್ಲ, ಏಳ್ನೂರ ಐವತ್ತು ರೂಪಾಯಿ ಕೆ ಜಿ ಬೀಳುತ್ತೆ ಆ ಕ್ವಾಲಿಟಿದು ನಾನು ತರಿಸೋ ಅಂಥದ್ದು. ಅದಕ್ಕೆ ನಾನು ಯೋಚನೆ ಮಾಡ್ತೀನಿ. ಆರುನೂರು ರೂಪಾಯಿಗೂ ಸಿಗುತ್ತೆ, ಏಳ್ನೂರ ಐವತ್ತು ರೂಪಾಯಿಗೂ ಸಿಗುತ್ತೆ. ಥಿಂಕ್ ಮಾಡಿ. ನನಗೆ ಕಳಿಸೋ ಅಂಥವ್ರು ಅವರ ಹೆಸರು ಹೇಳಬೇಕಾ ಬೇಡ ಗೊತ್ತಿಲ್ಲ ನನಗೆ, ಯಾಕಂದರೆ ನಮ್ಮ ಅವರು ನಾನೇನು ಪ್ರಾಡಕ್ಟ್ನ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಮೋಹನ್ ಗೌಡ ಅಂತ ಹೇಳಿ ಚೀಲದ ಮೇಲೆ ಹೆಸರು ಬರೆದ್ಬಿಟ್ಟಿರ್ತಾರೆ. ನಾವು ಲೀಸ್ಟ್ ಕಳಿಸಿದ್ದು ಪ್ರತಿಯೊಂದು ನೀಟಾಗಿ ಫೈನ್ ಕ್ವಾಲಿಟಿನ ಕಳಿಸೋ ಅಂಥದ್ದು. ನೀವು ತೊಗೊಳ್ಳೋ ಅಂಥ ಮಿಲ್ಕ್ ಮಾಲ್ಟು, ರಾಗಿ ಮಾಲ್ಟ್ ಏನೇ ತೊಗೊಳ್ತೀರಾ, ಟೇಸ್ಟು ಆ ರುಚಿ. ಸ್ಟಾರ್ಟಿಂಗ್ ನಾನು ಇವಾಗ ಆಲ್ಮೋಸ್ಟ್ ಸೆವೆನ್ ಮಂತ್ಸ್ ಆಯ್ತಾ ಬಂತು. ಸ್ಟಾರ್ಟಿಂಗ್ ಏನು ಕೊಡ್ತಾ ಇದ್ದೀನೋ ಏಳು ತಿಂಗಳಾದರೂ ಇವತ್ತಿಗೂ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ. ರೇಟ್ ಜಾಸ್ತಿ ಆಗಲಿ ಕಡಿಮೆ ಆಗಲಿ ಅದು ಎಷ್ಟೇ ಆದರೂ ಅದೇ ರೇಟೇ ಇದೆ, ಅದನ್ನು ಯಾರೂ ಚಿಂತೆ ಮಾಡೋದಿಲ್ಲ. ಒಟ್ಟಿನಲ್ಲಿ ಏನೋ ಒಂದು ಪ್ರಾಡಕ್ಟ್ ನಾವು ಮಾಡ್ತೀವಿ, ನಂಗೆ ಒಂದೊಂದ್ಸರಿ ಅನಿಸುತ್ತೆ ಒಳ್ಳೇದು ಮಾಡಬೇಕು ಅಂತ ಮಾಡೋಕೆ ಹೋಗಿ ಹಿಂಗೆ ಮುಗಿಸ್ಕೊಂತೀವಲ್ಲ, ಬೇಕಿತ್ತ ಇದು ಅಂತಲೂ ಅನ್ಸ್ಬಿಡುತ್ತೆ. ಬಟ್ ಯಾರೋ ಒಬ್ಬೊಬ್ರು ಬೈತಾರೆ, ಬಟ್ ಎಷ್ಟೋ ಜನಕ್ಕೆ ಅದು ಉಪಕಾರ ಆಗುತ್ತೆ. ಅದರಿಂದ ಎಷ್ಟೋ ಜನ ನನಗೆ ಒಳ್ಳೇದಾಗಲಿ ಅಂತ ಹಾರೈಸೋರು ಇದ್ದಾರೆ, ನಿಮ್ಮಿಂದ ಒಂದು ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ ಅಂತಲೂ ಕೂಡ ಹೇಳೋರು ಇದ್ದಾರೆ. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಯಾವುದೇ ದುರಾಸೆ ಅನ್ನೋದಿಲ್ಲ. ನಿಮಗೆ ಫುಡ್ ಬಗ್ಗೆ ಅಷ್ಟು ಜನಕ್ಕೆ ಗೊತ್ತಿಲ್ಲ ಅಂದ್ಕೊಳ್ತೀನಿ, ಅಂಥವ್ರು ಈ ಥರ ಕಮೆಂಟ್ ಹಾಕ್ತಾರೆ ಕೆಲವೊಬ್ರು. ಅಮ್ಮ ನಾನು ಬಾದಾಮಿ ಹೇಳಿದ್ನಲ್ಲ
ನಾನು ಯವ್ವ ನಾನು ಹೇಳೋದೇ ಇಷ್ಟು, ಬೈದವರೆಲ್ಲ ಬೈಕೊಳ್ರಿ ಅನ್ನೋರೆಲ್ಲ ಅನ್ಕೋತಾ ಇರ್ರಿ. ನಮ್ಮ ನಮ್ಮ ಮನಸ್ಸಿಗೆ ನಮಗೆ ಕರೆಕ್ಟು ನಾನು ಮಾಡ್ತಾ ಇರೋದು ಸರಿ ಇದೆ ಅನ್ಸುತ್ತಾ ಅಷ್ಟೇ ನಾನು ಕೇಳೋದು. ಯಾರು ಏನು ಬೇಕಾದರೂ ಅಂದ್ಕೊಳ್ರಿ, ನಾನು ಮಾಡೋದು ಮಾಡ್ತೀನಿ ಅಷ್ಟೇ
ಅಷ್ಟೇ. ನಾವು ಯಾಕಂದ್ರೆ ನಮ್ಮ ನಾವು ಕೊರಿಯರ್ ಕಳ್ಸೋದು ಒಂದು ಪ್ರಾಡಕ್ಟ್ ನಿಮ್ಗೆ ರೀಚ್ ಆಗೋಷ್ಟರಲ್ಲಿ ಅದು ನೀವು ಫೋನ್ ಕಾಲ್ ರಿಸೀವ್ ಮಾಡಿಲ್ಲ.
ಅಷ್ಟೇ.
ಎಷ್ಟೋ ಜನ ಈಗ ಅಮ್ಮ ಫೋನ್ ಕಾಲ್ ಬುಕ್ ಮಾಡ್ತಾರೆ, ದುಡ್ಡು ಕಳ್ಸ್ಬಿಟ್ಟಿರ್ತಾರೆ, ಫೋನ್ ಕಾಲ್ ರಿಸೀವ್ ಮಾಡಿರಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಕೊರಿಯರ್ ಅವ್ರು ಹೋಗ್ತಾರೆ, ಫೋನ್ ಮಾಡ್ತಾರೆ, ನೀವು ತೆಗ್ದಿಲ್ವಾ ರಿಟರ್ನ್ ಹಾಕ್ತಾರೆ, ರಿಟರ್ನ್ ಬರುತ್ತೆ. ನೀವು ನನಗೆ ಒಂದು ನಾಲ್ಕು ದಿನ ಆದಮೇಲೆ ಫೋನ್ ಮಾಡ್ತೀರಾ, ಸುಷ್ಮಾ ಪ್ರಾಡಕ್ಟ್ ಬಂದಿಲ್ಲ ನಮಗೆ ಅಂತ. ನಾನು ಅವಾಗ ಚೆಕ್ ಮಾಡಿದ್ರೆ ಅದ್ರ ರಿಟರ್ನ್ ಆಫೀಸಿಗೆ ಬಂದಿರತ್ತೆ, ಮತ್ತೆ ಹೊಸ ಪ್ರಾಡಕ್ಟ್ ನಿಮಗೆ ಕಳ್ಸೋದಿರತ್ತೆ. ನಾನು ಅದೇ ಆಗುತ್ತೆ ಎಷ್ಟೋ ಸರಿ. ಆವಾಗ ಕೊರಿಯರ್ ಚಾರ್ಜ್ ಅವ್ರ ಹತ್ರ ನಾನು ಕೇಳೋದಿಲ್ಲ, ನನ್ನ ದುಡ್ಡೇ ಕೊರಿಯರ್ ಚಾರ್ಜ್ ನಾನು ಹಾಕಿರ್ತೀನಿ. ಆಗ ಆ ಪ್ಯಾಕೆಟಲ್ಲಿ ನಂಗೆ ನೀವೇನು ನೀವು ಸೇಲ್ ಮಾಡಿದಾಗ ಲಾಭ ಇರುತ್ತೆ, ಲಾಭ ಇಲ್ಲ ನಷ್ಟನೇ ಇರುತ್ತೆ ನನಗೆ. ಅದನ್ನು ಜನ ಯೋಚನೆ ಮಾಡೋದಿಲ್ಲ. ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂತ ಅಂದರೆ ಅದಕ್ಕೆ ನೂರು ಮಾತಾಡ್ಬಿಡ್ತಾರೆ. ಬಟ್ ಮಾತಾಡೋದಕ್ಕೂ ಮುಂಚೆ ಒಂದ್ಸರಿ ಯೋಚನೆ ಮಾಡಿ. ಒಂದೊಂದಕ್ಕೂ ಬೆಲೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ ಹೊರತು ಯಾವುದೂ ಕಡಿಮೆ ಅಂತೂ ಆಗ್ತಾಯಿಲ್ಲ. ಜೊತೆಗೆ ಜನಗಳು ಮಾತಾಡೋಂಥ ಮಾತಿಗೆ ಸ್ವಲ್ಪ ಬೇರೆಯವರೆಲ್ಲ ಅದಕ್ಕೆ ಒಂದು ಲೈಕ್ ಮಾಡೋಕ್ಕೆ ಮುಂಚೆ ಅದು ಹೇಳಿರೋವಂಥದ್ದು ಮಾಡಿರೋವಂಥದ್ದು ಸರಿನಾ, ಈಗಿನ ಒಂದು ರೇಟು, ಅದಕ್ಕೆ ಶ್ರಮ, ಕೂತ್ಕೊಳ್ಳುವಂಥದ್ದು, ಮಾಡುವಂಥದ್ದು. ಒಂದು ಹಿಟ್ಟು ಜರಡಿ ಹಾರಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದು ಹಿಟ್ಟು ಎಷ್ಟೆಲ್ಲ ಹರಡುತ್ತೆ ಒಂದು ಮೈಗೆಲ್ಲನೂ ಕೂಡ, ಜೊತೆಗೆ ಮುಖಕ್ಕೆಲ್ಲ, ಕೂದಲಿಗೆ, ಪ್ರತಿಯೊಂದಕ್ಕೂ ನಾವು ಎಲ್ಲ ಕವರ್ ಮಾಡಿಕೊಂಡು ಮಾಡಿದ್ರು ಕೂಡ ಅಷ್ಟು ಅವರ್ ನಮ್ಮದು ಕವರಿಂಗ್ ಇರುತ್ತಲ್ಲ, ಆ ಒಂದು ಕವರಿಂಗಲ್ಲಿ ನಾವು ಯಾಕೆ ಮಾಡಬೇಕು ಅಲ್ವಾ? ಈ ಥರ ಎಲ್ಲ ಮಾಡಿ ಅನ್ನಿಸ್ಕೊಳ್ಳೋದು ಯಾಕೆ? ನಾನು ಎಷ್ಟೋ ಸರಿ ಅಂದ್ಕೊಳ್ತೀನಿ, ಜಸ್ಟ್ ಒಂದು ಪ್ರಮೋಷನ್ ಮಾಡಿದರೆ ಸಿಗುತ್ತೆ, ಯಾಕೆ ಬೇಕಿದು? ನಮ್ಮಪ್ಪನೂ ಸುಮಾರು ಸರಿ ಹೇಳಿದಾರೆ ನಂಗದು. ಬಟ್ ನನಗೇನಂದರೆ ನನ್ನ ದುಡ್ಡು ಮೇಲೆ ನನ್ನ ಜೀವನ ಮಾಡಬೇಕು, ನಂದು ಅಂತ ನನಗಿರಬೇಕು. ಯಾವುದೇ ಒಂದು ನಮ್ಮ ತಾಯಿಗಾಗಲಿ ಅಥವಾ ನನ್ನ ಮಕ್ಕಳಿಗಾಗಲಿ ನನಗೆ ಆಗಲಿ ತೊಗೋಬೇಕಾದ್ರೆ ನೂರು ಸರಿ ಯೋಚನೆ ಮಾಡೋದು ಬೇಡ. ನನ್ನ ಹತ್ರ ಇದೆ ಅಪ್ಪ ತೊಗೋಬಲ್ಲೆ ಅನ್ನೋದು ನನ್ನ ಮಕ್ಳಿಗಾಗಲಿ ನಮ್ಮ ಅಮ್ಮಗಾಗಲಿ ಕೊಡಿಸ್ಬಹುದು ಅನ್ನೋದು ನನ್ನ ಮನ್ಸಿಗೆ ಬರಬೇಕು ಅನ್ನೋದಕ್ಕೆ ಮಾಡ್ತಾ ಇದ್ದೀನಿ ಹೊರತು ಇಲ್ಲೇನು ದುಡ್ದು ನಾನು ಕೋಟಿ ಸಂಪಾದನೆ ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಒಂದು ಪ್ರಮೋಷನ್ ವೀಡಿಯೋ ಯಾರು ಮಾಡ್ತೀವಿ ನಾವು ಯೂಟ್ಯೂಬಲ್ಲಿ, ಆ ಒಂದು ಪ್ರಮೋಷನ್ ವೀಡಿಯೋನ ನಾನು ಒಂದು ವಾರ ಅಲ್ಲ ಹತ್ತು ದಿನ ಬೇಕಾಗುತ್ತೆ. ನಾನೇನು ಮಾಲ್ಟು ಸೇಲ್ ಮಾಡಿ ತೊಗೊಳ್ತೀನಲ್ಲ, ಲಾಭ ನೀವು ಹೇಳ್ತೀರಲ್ಲ, ನನ್ನ ನಷ್ಟ ಎಲ್ಲ ಹೋಗಿ ಹತ್ತು ದಿನ ಬೇಕಾಗುತ್ತೆ. ಥಿಂಕ್ ಮಾಡಿ ಥಿಂಕ್ ಮಾಡಿ ಮಾತಾಡಿ. ಇವತ್ತು ನಂಗೆ ನಿಜವಾಗ್ಲೂ ಇವತ್ತೇ ಶನಿವಾರ, ಇವತ್ತೇ ಇದು ನಾಳೆನೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಎಷ್ಟೋ ಶಾಪಿಂಗ್ದೆಲ್ಲ ಇದೆ. ಇವಾಗ ನಾನು ಬಂದಿದ್ದೆ ಅಮ್ಮ ಮನೆಗೆ, ನಾವೇನು ಶಾಪ್ ಮಾಡಿದ್ವಿ ಎತ್ತ ತೋರ್ಸೋಣ ಅಂತ. ಬಟ್ ಇವತ್ತು ನಾನು ಅದನ್ನು ಏನು ಶೇರ್ ಮಾಡಿದೆ ಅದಕ್ಕೆ ಎಷ್ಟು ಅಷ್ಟು ಬೇಗ ನಿಂಗೆ ದುರಾಸೆ, ಅತಿ ಆಸೆ, ಹಂಗೆ ಹಿಂಗೆ ಹಿಂಗೆಲ್ಲ ಹಾಕ್ಬಿಟ್ಟಿದ್ದಾರೆ ಗೊತ್ತಮ್ಮ.
ಹಾಕೊಳ್ಳಿ ಬಿಡವ ಅನ್ನೋರು ಅನ್ಕೋತಾ ಇರಲಿ.
ಒಂದು ಥಿಂಕಿಂಗ್. ಅದೇ ಇವಾಗ ನೀವು ಮಿಲ್ಕ್ ಮಾಲ್ಟು ನಾನು ಸ್ಟಾರ್ಟಿಂಗ್ ಏಳು ತಿಂಗಳಾಯ್ತು ಅಮ್ಮ ಶುರು ಮಾಡಿ, ಏಳು ತಿಂಗಳಲ್ಲಿ ಡ್ರೈ ಫ್ರೂಟ್ಸ್ ಎಷ್ಟು ರೇಟ್ ಜಾಸ್ತಿ ಆಗಿರುತ್ತೆ.
ಓ
ಬಟ್ ನಾನು ರೇಟ್ ಜಾಸ್ತಿ ಮಾಡಿದ್ದೀನ. ಒಂದು ಕೆ ಜಿ ನಂಗೆ ಸುಮಾರು ಜನ ಕಸ್ಟಮರ್ಸ್ ಇದ್ದಾರೆ, ಒಂದೊಂದು ಕೆ ಜಿ ಆರ್ಡ್ರ್ ತೊಗೊಳ್ಳೋರು ಕಳಿಸಿರ್ತೀನಿ. ಒಂದು ಡ್ಯಾಮೇಜ್ ಆಯಿತು ಅಂದರೆ ಕೊರಿಯರ್ ಹೋಗ್ಬೇಕಾದ್ರೇ ಅವರು ಕೊರಿಯರ್ ಆಫೀಸವರೇ ರಿಟರ್ನ್ ಕಳಿಸ್ತಾರೆ, ಯಾಕಂದರೆ ಕಸ್ಟಮರ್ಸ್ ತೊಗೊಳ್ಳೋದಿಲ್ಲ, ಡ್ಯಾಮೇಜ್ ಆಗೋಗ್ಬಿಟ್ಟಿದೆ ಮೇಡಮ್ ಅಂತ. ಅಲ್ಲಿಗೆ ಹೋಯ್ತು ನಂದು ಎಂಟುನೂರು ರೂಪಾಯಿ ಜೊತೆ ಕೊರಿಯರ್ ಚಾರ್ಜ್ ಎಲ್ಲ ಹೋಯ್ತು. ಇನ್ನೆಲ್ಲಿದೆ ಲಾಭ? ಥಿಂಕ್ ಮಾಡಿ ಅಷ್ಟೇ.
ಅಯ್ಯೋ ತಾಯಿ ಅನ್ನೋರು ಅನ್ಕೋತಾ ಇರ್ಲಿ, ಹೋಗತ್ತೆಗೆ. ಯಾರೇನಾದ್ರೂ ಅನ್ಕೊಳ್ರವ ಅನ್ನೋದು ನಾವು ಮಾಡೋದು ಮಾಡ್ತಾ ಇರೋಣ ದೇವ್ರವನ ಮೇಲೆ ಅಷ್ಟೇನ ಹೇಳೋದು.
ಅಲ್ಲ, ಹಂಗೆಲ್ಲ ನಾವು ಅತಿ ಆಸೆ ಇದು ಅನ್ನಂಗೆಲ್ಲ ಇದ್ದಿದ್ರೆ ಯಾರು ಇಷ್ಟು ಕಷ್ಟಪಟ್ಕೊಂಡು ಈ ಕೆಲಸ ಎಲ್ಲ ಮಾಡ್ತಾರೆ ಆರಾಮ್ಸೆ.
ಅಯ್ಯೋ ಅಯ್ಯೋ ಇವಾಗ ಕೋಟಿ ಕೋಟಿ ಸಂಪಾದನೆ ಮಾಡಿರಲ್ಲ, ಅತಿಯಾಸೆಯಿಂದ ಮಾಡಾರೆ. ಅವರು ಶ್ರಮ ಅವ್ರ ಕಷ್ಟ ಅವ್ರು ಇರುತ್ತೆ, ಹಂಗಾಯ್ತದಪ್ಪ. ಅಯ್ಯೋ ಹೋಗು, ಯಾರೇನಾರ ಅನ್ಕೊಳ್ಳಿ.
ಅಲ್ಲ, ಯಾವುದೇ ಒಂದು ಬಿಸ್ನೆಸ್ಸು ಒಂದು ಒಳ್ಳೆ ಲೆವೆಲಿಗೆ ಹೋಗಬೇಕು ಅಂದರೆ ಅದಿಲ್ಲಿ ತುಂಬ ಲಾಭ ಎಷ್ಟು ನೀವು ನೋಡಬೇಕು ಅಂತಿರೋ ಅದ್ರ ಡಬ್ಬಲ್ ನಷ್ಟ ನೋಡಿದ ಮೇಲೆ ಲಾಭ ನೋಡೋಕ್ಕಾಗೋದು. ಸ್ಟಾರ್ಟಿಂಗ್ ಯಾವುದೇ ಲಾಭ ಇರೋದಿಲ್ಲ, ಅದರಲ್ಲಿ ಏರು ಬೀಳು, ಅದರಲ್ಲಿರೋ ಕಷ್ಟ, ಟೈಮು, ನೋವು, ವಾರಗಟ್ಟಲೆ ನಿದ್ದೆ ಇಲ್ದಂಗೆ ಇವೆಲ್ಲ
ಚಕ್ಲಿ ಬಾಯಿಗೆ ಹಾಕು, ಬಾಯಿ ಹೊಡ್ಗೋಯ್ತು.
ಇವೆಲ್ಲ ಮಾಡಿ ಆನಂತರ ಈ ಲೆವೆಲಿಗೆ ಬರುವಂಥದ್ದು. ಆವಾಗ ಇವಾಗ ನಾನು ವ್ಯಾಪಾರ ಮಾಡಿದ್ದೀನಿ ರೇಟು, ಮುಂದಿನ ತಿಂಗಳು ಇನ್ನೂ ಡಬಲ್ ಆಗ್ಬೋದು. ಬಟ್ ನಿಮ್ಗೆ ಯಾರಿಗೂ ನಾನು ರೇಟ್ ಜಾಸ್ತಿ ಮಾಡೋಕ್ಕಾಗಲ್ಲ. ಕಷ್ಟ ಲಾಸ್ ಇರಲಿ, ಅಲ್ಲಿರೋ ಮಾತಾಡ್ಕೊತವ್ರೆ, ಲಾಸ್ ಇರಲಿ ಲಾಭ ಇರಲಿ, ನಾವು ಮಾಡೋದು ನಾವು ಮಾಡಲೇಬೇಕು. ಇದೊಂದು ಚಿಕ್ಕದು. ನಂಗೆ ಇವತ್ತು ನಿಜ ವ್ಲಾಗ್ ಮಾಡೋ ಮೂಡೇ ಇರಲಿಲ್ಲ. ಒಂದು ತ್ರೀ ಡೇಸ್ ಆಗೋಯ್ತು ವ್ಲಾಗ್ ಮಾಡಿ, ನನ್ನದೇ ಆದಂಥ ಕೆಲಸಗಳು ಆ ಥರ ಯೋಚನೆಯಲ್ಲಿ ನನ್ನ ಟೈಮ್ ಹೋಯಿತು. ಓಕೆ, ಇದನ್ನು ನಾಳೆನೇ ಅಪ್ಲೋಡ್ ಮಾಡ್ತೀನಿ. This is my feelings, ನನ್ನ ಫೀಲಿಂಗ್
ತಾಯಿ ತಾಯೋ ಏನು ಯೋಚನೆ ಮಾಡ್ಬೇಡ, ಯಾರು ಏನಾರ ಅನ್ಕೊಳ್ಳಿ, ನಾವಿದ್ದೀವಿ ಅನ್ನೋರೆಲ್ಲ ಅನ್ಕೋತಾ ಇರ್ಲಿ. ಮೇಲ್ ಭಗವಂತ ಅವನೇ ಸಾಕು. ಅವನೊಬ್ಬನ ನೆಚ್ಚಿಸಿದ್ರೆ ನಾವು ಅಯ್ಯೋ ಜನಕ್ಕನಂತೂ ನೆಚ್ಚಿಸಕ್ಕಾಗಲ್ಲ.
ಕರೆಕ್ಟ್.
ಆ ದೇವ್ರೊಬ್ಬ ಮೇಲ್ ಕಾಯೋನು, ಅವನೊಬ್ಬನಿಗೆ ಮಾತ್ರ ಗೊತ್ತಿರುತ್ತೆ ನಾವೇನು ಎತ್ತ, ನಮ್ಮ ಕಷ್ಟ ಏನು, ನಾವೇನು ಮಾಡ್ತಾ ಇದೀವಿ ಅಂತ. ಭಗವಂತ ಒಬ್ಬ ನೆಚ್ಕೊಂಡ್ರು ಸಾಕು ಅಂತೀರೇನವ ಅನ್ಕೊಂಡು ದೊಡ್ಡವರಾಗ್ರವ ಅಷ್ಟೇ.
ಅಷ್ಟೆ.
ನಾವು ಮಾಡೋದು ಮಾಡ್ಕೋತೀವಿ ಬಿಡವ ಆತಗೆ.
ನಾವು ಅಲ್ಲ, ಇವತ್ತು ನಾವು ಈ ಥರ ಒಂದು ಮನೆಗೆ ಬರಬೇಕಂದ್ರೆ ಒಂದು ಸಣ್ಣ ಬಾಡಿಗೆ ಮನೆಯಿಂದನೇ ಇವತ್ತು ಈ ಲೆವೆಲಿಗೆ ಬಂದಿರೋದು.
ಹ್ಞೂ
ಆ ಬಾಡಿಗೆ ಮನೆಯಿಂದ ಇಲ್ಲಿಗೆ ಬರಬೇಕಂದ್ರೆ ಅವ್ರು ದುಡ್ದಿದ್ದಕ್ಕೆ ತಾನೇ ನಾವು ಬಂದಿದ್ದು.
ನಲ್ಲ ನಮಗೂ ಶ್ರಮ. ನಾಲ್ಕು ಗಂಟೆ ರಾತ್ರಿಗೆ ನಾವ್ಯಾಕೆ ಹೋಗಿ ಇವಾಗಲೂ ಹೋಯ್ತೀವಿ ನಾಲ್ಕು ಗಂಟೆ ರಾತ್ರಿಗೆ ಎದ್ದು. ನಿಮ್ಮ ಅಪ್ಪ ಪಪ್ಪ ಮಳೆ ಬರಲಿ ಚಳಿ ಬರಲಿ ನಾಲ್ಕು ಗಂಟೆ ನಾಲ್ಕೂವರೆ ಐದು ಗಂಟೆ ಓಡೋಬೇಕು.
ಹಾಂ, ನಾವು ಶ್ರಮ ಪಟ್ರೆ ನಮ್ಮ ಜೀವನ.
ನಮಗೂ ಕಷ್ಟ ಇದೆ, ಎಲ್ಕ ಕಷ್ಟ ಇದೆ. ಕಷ್ಟಪಟ್ಟರೆ ಭಗವಂತ ಕೊಡ್ತಾನೆ.
ಹ್ಞೂ,
ನೀವು ಕಷ್ಟ ಪಡ್ದೇನೆ ಕುತ್ಕೊಂಡು ಉಣ್ಣೋರ್ಗೆ ಎಲ್ಲಿ ಅದೇನೋ ನಮ್ಮವ್ವ ಹೇಳ್ತಿತ್ತು, ಕುತ್ಕೊ ಉಣ್ಣೋರ್ಗೆ ಕುಡ್ಕೆ ಒಂದೇ ಏಟ್ಕಲ್ವಂತೆ. ಹಂಗೆ ಕುತ್ಕೊ ಉಣ್ಣೋರ್ಗೆ ಕುಟ್ಕೆ ಒಂದೇ ಏಟ್ಕಲ ಅಂದಮೇಲೆ ಕುತ್ಕೊ ಉಣ್ಣೋರ್ಗೆ ಎಲ್ಲಿಂದ ಬರ್ತದೆ? ಕಷ್ಟಪಡೋರ್ಗೆ ದೇವ್ರು ಕೊಡ್ತಾನೆ ಅಷ್ಟೇ.
ಅಲ್ಲ ಅಷ್ಟೇ ನಾನು ಹೇಳೋದು.
ಹಾಂ
ನನ್ನನ್ನು ಪ್ರೀತಿಸೋ ಜನ, ನನ್ನನ್ನು ಏನು ಅಂತ ಅರ್ಥ ಮಾಡ್ಕೊಂಡಿರೋರಿಗೆ ನಾವು ಫ್ರ್ಯಾಂಕಾಗಿ ನನ್ನ ಮನಸ್ಫೂರ್ತಿಯಾಗಿ ನಾಲ್ಕು ಜನಕ್ಕೆ ಒಳ್ಳೆ ರೀತಿಯಾಗಿ ಫುಡ್ನ ಕೊಡಬೇಕು ಅಂತಲೇ ಥಿಂಕ್ ಮಾಡಿ ನಾನು ರೆಡಿ ಮಾಡಿ ಕಳ್ಸೋದು.
ಹಾಂ ಹಂಗಲ್ಲ, ನಿನಗೂ ಶ್ರಮ ಇಲ್ವೇನವ? ಅದು ಮಾಡಬೇಕು, ತೊಳಿಬೇಕು, ಒಣಗಾಕ್ಬೇಕು, ಬೀಸ್ಕೊಬರ್ಬೇಕು, ಒಂದ್ರೆ ಇಡಬೇಕು, ಕವರ್ ಹಾಕ್ಬೇಕು, ಪ್ಯಾಕಿಂಗ್ ಮಾಡಬೇಕು ಅಂದರೆ ಎಷ್ಟು ಶ್ರಮ ಇದೆ ಅನ್ನೋದು ನಿನಗೆ ಗೊತ್ತಿರುತ್ತೆ. ಐದು ನಿಮಿಷ ಕುತ್ಕೊಳಕ್ ನಿನ್ ಫ್ರೀ ಇಲ್ಲ. ಎಷ್ಟಿದೆ ಶ್ರಮ ಹೇಳು?
ಯಾಕೆ ಇಷ್ಟು ಮಾಡ್ತೀವಿ?
ಕುತ್ಕೋ.
ಒಳ್ಳೇದಾಗಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ನಾಲ್ಕು ಜನಕ್ಕೆ ಒಂದು ಒಳ್ಳೆ ಪದಾರ್ಥ ನಮ್ಮ ಕೈಲಾಗಿದ್ದು, ನಮ್ಮನೆ ರುಚಿ ನಮ್ದು ಏನಿರುತ್ತೆ, ನನ್ನ ಒಂದು ನಾನು ಮಾಡ್ತಾ ಇರುವಂಥದ್ದು ಟೇಸ್ಟು ಜನಕ್ಕೆ ಇಷ್ಟ ಆಗ್ಬೋದು, ಅವ್ರಿಗೆ ಒಂದು ಒಳ್ಳೆ ರೀತಿಯಾಗಿ ಒಂದು ಹತ್ತೇ ಜನ ತೊಗೊಳ್ಳಿ ಸಾಕು, ಅಷ್ಟೇ ಜನಕ್ಕೆ ಕೊಡ್ಬೇಕನ್ನೋದಷ್ಟೇ ನನ್ನ ಆಸೆ.
ಅಯ್ಯೋ ಹಂಗಲ್ಲ ಕಣವ, ಈಗ ಇಷ್ಟೊಂದು ಅದೇ ನಮಗೆ ಬಿಡು ಅಂತ ಕುತ್ಕೊಂಡು ಉಣ್ಣಕ್ಕೆ ಹೋದ್ರೆ ಅದು ಕರಿಕೊಂಡೇ ಹೋಯ್ತದೆ ಹೊರ್ತು ಇದಾಗಲ್ಲ. ಅದಕ್ಕೂ ಇರೋದು ಕರಗ್ತದೆ ಹೊರ್ತು ಮುಂದಕ್ಕೆ ಇಂಪ್ರೂವ್ ಆಯ್ತದ ಆಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಇರೋದನ್ನು ಉಳಿಸ್ಕೊಂಡು ಮುಂದಕ್ಕೂ ಇಂಪ್ರೂವ್ ಆಗ್ಬೇಕಲ್ಲ ಅಂತ ಕಷ್ಟಪಡೋಕೆ ಹೋಯ್ತೀವಿ.
ಅದ್ರ ಜೊತೆಗೆ ಮನುಷ್ಯನ ಆರೋಗ್ಯ ಹಿಂಗೆ ಇರುತ್ತೆ ಅಂತಲೂ ಹೇಳಂಗಿಲ್ಲಲ್ಲ.
ಅದನ್ನ ಅರ್ಥ ಮಾಡ್ಕೊಳ್ಳೋರಾದ್ರೆ
ಯಾವಾಗ ಟೈಮಲ್ಲಿ ಯಾರಿಗೆ ಎಷ್ಟು ಖರ್ಚಾಗ್ಬೋದು, ಏನಾಗ್ಬೋದು, ಏನು ಮಾಡ್ಬೋದು, ಅದಕ್ಕೂ ನಾವು ಉಳಿಸ್ಕೋಬೇಕಲ್ವಾ? ಅದೇ ಥಿಂಕ್ ಇಲ್ಲ
ಅಲ್ಲ, ಅದು ಆದರೂ ಕಷ್ಟಪಟ್ಟಿರೋರಿಗೆ ಅದ್ರ ಬೆಲೆ ಏನು ಎತ್ತ ಅಂತ ಗೊತ್ತಿರುತ್ತೆ. ಈ ಕಷ್ಟಪಡ್ದೇನೆ ಕೂತ್ಕೊಂಡು ಉಣ್ಕೊಂಡು ಅಲ್ಲಿ ಅಲ್ಲಿ ಆ ಮೂರು ರೂಪಾಯಿ ಬರ್ತದ, ಆರು ರೂಪಾಯಿ ಖರ್ಚು ಮಾಡಿಕೊಂಡು ದಿಮಾಕ್ ಮಾಡೋರಿಗೆ ಕಷ್ಟ ಗೊತ್ತಿರಲ್ಲ ಅನ್ಕೋತಾರ. ಅನ್ಕೊಳ್ರವ್ವ, ದೇವ್ರ ಮೇಲೆ ಒಬ್ಬ ಅವನೇ. ನನ್ನ ಶ್ರಮ ನನ್ನ ಇದಕ್ಕೆ ಭಗವಂತ ಕೊಡ್ತಾನೆ, ನಾವು ಇರ್ತೀವಿ. ನಾವಿರೋದೇ ಹಿಂಗೆ ಅಷ್ಟೇ ಬುಟ್ಟಕತೆಗೆ, ನಾವಿರೋದೇ ಹಿಂಗೆ.
ಅಷ್ಟೇ ನಾನು ಹೇಳೋದು. ನಮ್ಮನ್ನು ಪ್ರೀತಿಸೋ ಜನಕ್ಕೆ, ಒಳ್ಳೆ ಜನಕ್ಕೆ
ಹಾಂ, ನೂರಕ್ಕೆ ಹತ್ತು ಜನ ಹಂಗಂತಾರ, ಇನ್ನು ತೊಂಬತ್ತು ಜನ ಅವರೆಲ್ಲ ನಮ್ಮನ್ನ ಪ್ರೀತಿಸೋರು, ಅವ್ರ ಆಶೀರ್ವಾದನೇ ಸಾಕು ನಮಗೆ.
ಅಷ್ಟೇ.
ನೂರು ಜನದಲ್ಲಿ ಹತ್ತು ಜನದ ನಮಗೆ ಬೇಡ, ತೊಂಬತ್ತು ಜನದ ಆಶೀರ್ವಾದ ಅದಲ್ಲ ನಮ್ಗೆ ಅಷ್ಟೇ ಸಾಕು. ಅಷ್ಟು ಜನ ಆಶೀರ್ವಾದ ಒಳ್ಳೇದಾಗಲಿ ಅಂತ ಮಾಡ್ತಾರಲ್ಲ, ಅವ್ರ ಆಶೀರ್ವಾದ ನಮ್ಗೆ ಸದಾ ಹಿಂಗೆ ಇರಲಿ, ಅವರ ಪ್ರೀತಿನೂ ನಮ್ಗೆ ಹಿಂಗೆ ಇರಲಿ. ಅದು ಹತ್ತು ಜನದ ನಮಗೆ ಬೇಡ, ಅವ್ರ ಹಂಗೆ ಇರಲಿ, ಬಿಟ್ಟಾಕು.
ನಾನು ಅದಂತೂ ಒಂದಂತೂ ಹೇಳ್ತೀನಿ, ನಾನು ನನ್ನ ಮನೆಗೆ ನನ್ನ ಮಕ್ಕಳಿಗೆ ಎಷ್ಟು ಕಾಳಜಿಯಿಂದ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತೀನೋ, ಎಷ್ಟು ಮುಂಜಾಗ್ರತೆ ವಹಿಸ್ತೀನೋ.
ಹಾಂ,
ಯಾಕಂದರೆ ಮು ನಾವು ಈಗಿಂದ ಹೇಗೆ ನಾವು ನೋಡ್ಕೊಂಬರ್ತೀವೋ ಮುಂದೆ ನಮ್ಮ ಮಕ್ಕಳು ಹಾಗೆ ಬೆಳೀತಾರೆ. ಈಗಿನ ಆಹಾರದಲ್ಲಿ ಆದಷ್ಟು ಎಲ್ಲ ಲೋ ಕ್ವಾಲಿಟಿ, ಲೋ ಇದು ಎಲ್ಲ ಮೆಡಿಸಿನ್ಸ್ ಇಂಥದ್ದೇ ಇರಬೇಕಾದ್ರೆ ಅದರಲ್ಲೂ ಎಷ್ಟು ನಾವು ಹೈಜೀನಾಗಿ ಮೇಂಟೈನ್ ಮಾಡ್ಬೋದು ಆ ರೀತಿಯಾಗಿ ಮಾಡಿ ಒಂದು ನಾಲ್ಕು ಜನಕ್ಕೆ ಒಳ್ಳೆ ರೀತಿಯಾಗಾದರೂ ಫುಡ್ ಸೇರಲಿ ಅನ್ನೋದು ಅಷ್ಟೇ. ಅದು ಬಿಟ್ಟು ನಿಮ್ಮಂಗೆಲ್ಲ ಆ ಥರ ಥಿಂಕಿಂಗ್ ಮಾಡಿದರೆ ನನಗೆ ಬೇಡವೇ ಆಗಿದ್ದು. ಆರಾಮ್ಸಾಗಿ ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ವ್ಯೂಸ್ ಬರೋ ಥರ ಕಂಟೆಂಟ್ಗಳನ್ನ ಮಾಡಿಕೊಂಡು, ಲಕ್ಷ ಬೇಡ ಐವತ್ತೈವತ್ತು ಸಾವಿರ ವ್ಯೂಸ್ ಬರೋ ಥರ ಕಂಟೆಂಟ್ಗಳನ್ನ ಮಾಡಿಕೊಂಡು, ಬರೀ ಕಂಟೆಂಟ್ ಬಗ್ಗೆನೇ ಯೋಚನೆ ಮಾಡಿಕೊಂಡು, ಬರೋ ಪ್ರಮೋಷನ್ಸ್ಗಳನ್ನ ಶೇರ್ ಮಾಡಿಕೊಂಡು, ಏನು ವಾರಕ್ಕೆ ಒಂದೊಂದು ಪ್ರಮೋಷನ್ ಕೊಟ್ಟರು ಕೂತಿತ್ತಾವು. ಇವಾಗ ನಾನು ಇಡೀ ತಿಂಗಳೆಲ್ಲ ದುಡಿಯೋದನ್ನ ನಾ ತಿಂಗ್ಳಿಗೆ ನಾಲ್ಕು ಪ್ರಮೋಷನ್ ಮಾಡಿದ್ರೇ ಸಿಕ್ಬಿಡ್ತಾಯಿತ್ತು. ಏನು ಮಾಡೋಂಗಿಲ್ಲ ಅನ್ನೋ ಜನ ಅಂದ್ಕೊಳ್ಳಿ. Thank you so much ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನೆಲ್ಲ ಶೇರ್ ಮಾಡ್ಕೊಂಡಿದ್ದಕ್ಕೆ. ಇಷ್ಟು ಚೀಪಾಗೂ ಯೋಚನೆ ಮಾಡೋ ಜನ ಇದ್ದಾರೆ ಅಂತ ನನಗೆ ಗೊತ್ತಾಗಿದ್ದಕ್ಕೆ ನನಗೇನು ಬೇಜಾರಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಾವು ಕಷ್ಟಪಟ್ಟೆ ಮೇಲೆ ಬಂದಿರೋದು, ಏನೋ ಹುಡ್ತಾನೆ ನಮ್ಮ ತಂದೆ ತಾಯಿ ಕೋಟ್ಯಾಧೀಶ್ವರ ಆಗಿರಲಿಲ್ಲ. ಅವರು ಕಷ್ಟಪಟ್ಟಿದ್ದು ನೋಡಿ ನಾವು ಕೂಡ ಈ ಥರ ಕಷ್ಟಪಟ್ಟರೆ ನಾವು ನಮ್ಮ ತಂದೆ ತಾಯಿ ಥರ ನಿಲ್ಬೋದು ಅಂತ ಯೋಚನೆ ಮಾಡಿ ಅವ್ರು ಕಷ್ಟಪಟ್ಟು ದುಡ್ದಿದ್ದಕ್ಕೆ ನಾವು ಕಷ್ಟಪಟ್ಟು ದುಡಿಯೋದನ್ನು ಕಲ್ತ್ವೇ ಹೊರತು, ಅವರು ಕೂತ್ಕೊಂಡು ತಿಂದಿದ್ರೆ ನಾವು ಮೇ ಬಿ ಕೂತ್ಕೊಂಡೇ ತಿಂತಿದ್ವೇನೋ ನಮಗೇನು ಅಂತ. ಬಟ್ ನಮ್ಮ ತಂದೆ ತಾಯಿ ಕಷ್ಟಪಟ್ಟಿದ್ದು ನೋಡಿದ್ದೀವಿ. ಈಗಲೂ ಇಷ್ಟು ವಯಸ್ಸಾದರೂ ಅವ್ರು ಕಷ್ಟಪಡ್ತಿರೋದು ನೋಡ್ತಾ ಇರೋದ್ರಿಂದ ನನಗನ್ಸಿದ್ದು, ಇಷ್ಟು ವಯಸ್ಸಾಗಿ ಇವರೇ ಇಷ್ಟು ಕಷ್ಟಪಡ್ಬೇಕಾದ್ರೆ ನಾವು ಯಾಕೆ ಪಡಬಾರ್ದು?
ಹಂಗಲ್ಲ ಕಣವ, ದೇವ್ರು ನಮಗೆ ಕೊಟ್ಟಿಲ್ವೇನವ, ಕುತ್ಕೊಂಡು ಉಣ್ಬೋದು. ಇವಾಗ ನೀರೋರು ನಾವಿಬ್ರು ಗಂಡ ಹೆಂಡ್ತಿ, ಬರೋದ್ರ ಬಾಡಿಗೆಯಲ್ಲಿ ಹೆಂಗೋ ನೆಮ್ಮದಿಲಿ ಜೀವನ ಮಾಡ್ಬೋದು. ಆದರೆ ನಮ್ಗೆ ಅದಿಲ್ಲ, ದೇವರು ನಮ್ಗೆ ಶಕ್ತಿ ಕೊಡೋವರೆಗೂ ದುಡಿಬೇಕು ಅನ್ನೋ ಆಸೆ.
ಅದು ಬಿಟ್ಟರೆ ಇನ್ನೇನು ಹೇಳಕ್ಕೆ ಹೋಗೋದಿಲ್ಲ. ಒಬ್ಬೊಬ್ಬರು ಅನಿಸಿಕೆ ಒಬ್ಬ ಒಂದೊಂದು ರೀತಿಯಾಗಿ ಕೊಡ್ತಾ ಇದ್ದೀರಾ, it's okay, ಹೀಗೆ ಕೊಡ್ತಾ ಇರಿ. ಬಟ್ ನನ್ನನ್ನು ಪ್ರೀತಿಸೋ ಜನ ಹೀಗೆ ಪ್ರೀತಿಸ್ತಾ ಇರಿ. ನಿಮ್ಮೆಲ್ಲರ ಒಂದು ಬೆಂಬಲ
ನೋಡವ, ನಾನೇನು ಹೇಳ್ದೆ ಹೇಳು, ನೂರು ಜನದಲ್ಲಿ ಹತ್ತು ಜನ ಬಿಟ್ಟಾಕು, ತೊಂಬತ್ತು ಜನ ಆಶೀರ್ವಾದ ಮಾಡಿ ನಿನ್ನ ಪ್ರೀತಿಸ್ತಾರಲ್ಲ, ಅಷ್ಟೇ ಸಾಕು, ಅಷ್ಟೇ ಇದು. ದೊಡ್ಡದಾಗಿ ನಾನೇ ಇದ್ದೀನಿ, ಅಷ್ಟೇ ಸಾಕು ಬರವ.
ಅಷ್ಟೇ ಫ್ರೆಂಡ್ಸ್. ನಾನು ಆಮೇಲೆ ಅಮ್ಮ ಎಲ್ಲ ಇದು ಸ್ಯಾರಿ ಶಾಪಿಂಗ್ ಮಾಡಿದ್ದೆಲ್ಲ ನಾನೇನು ವ್ಲಾಗ್ ಹಾಕಲ್ಲ, ಅದು ಫುಲ್ ಹಳೇದೆಲ್ಲ ಇದೆ, ಅದೆಲ್ಲ ಶೋ ಹೋಗಿದ್ದು ಶಾಪಿಂಗ್ ಮಾಡಿದ್ದು ಯಾವುದು ಏನು ಆಮೇಲೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಬಟ್ ಇವಾಗ ನಾವು ಏನೇನು ತಂದ್ವಿ ನಮ್ಮ ಅಮ್ಮಂಗೆ ತೋರಿಸ್ಬಿಟ್ಟು ನಾನು ಮನೆಗೆ ಮನೆಗೆ ಹೋಗ್ತೀನಿ.
ತೋರಿಸ್ಬಿಟ್ಟು ಇಟ್ಬಿಟ್ಟು ಸಮಾಧಾನ ಆಗಿರ್ಲಿಲ್ಲ ಮೂರು ದಿನದಿಂದ. ಬರ್ತೀನಿ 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 ಅನ್ಕೊಂಡು ಮಳೆ ಮಳೆ ಹಿಡ್ಕೋತಲ್ಲವ ನಿನ್ನೆ ಎಲ್ಲ.
ಟೈಮೇ ಆಗಿಲ್ಲ ನನಗೆ, ಹ್ಞೂ ಬರೋಕ್ಕೆ ಆಗಿಲ್ಲ.
ಹ್ಞೂ, ನಾನು ಊರಿಗೆ ಹೊಟ್ಟೋದೆ.
ನಮ್ಮಮ್ಮ ಫುಲ್ ಬ್ಯುಸಿ, ಊರು ಊರು ಅಂತ ಒಂದು ವಾರದಿಂದ ಊರು, ಸೋಮವಾರದಿಂದನೂ ಊರು,
ಹ್ಞೂ, ಸೋಮವಾರ ಸೋಮವಾರ ಊರಿಗೆ ಹೊಂಟೋದೆ, ಮಂಗಳವಾರ ಹೊಂಟೋದೆ, ಇನ್ನು ಬುಧವಾರ ಗುರುವಾರ ಎರಡು ದಿನ, ನೆನ್ನೆ ಕಡ್ದು ಹೊರಟೋದೆ. ನೋಡಿ ಇವತ್ತು ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಮನೇಲೇ ಈ ಕೆಲಸ ಆಯಿತು. ಹಿಂಗೆ ಏನು ಮಾಡೋಕ್ಕಾಗಲ್ತು.
ಹಂಗಾಯ್ತು. ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ. Bye bye, thank you so much for watching.
ಹ್ಞೂ.
Bye bye.